ನಿಮ್ಮ ಜೀವ ಇರೋ ತನಕ ನಿಮಗೆ ಯಾರಾದರೂ best friend, best motivator, best ಸಾಂತ್ವನ ಹೇಳುವಂಥವ್ರು, ಬೆಸ್ಟ್ ಕೇರ್ ಮಾಡೋರು, ಲವ್ ಮಾಡೋರು, ಜೊತೆಗಿರೋರು ಅಂದರೆ ಅದು ನಿಮ್ಮ ಜೊತೆಗಿರುವಂಥ ನಿಮ್ಮ ಆತ್ಮ, ಅದುವೇ ನಿಮ್ಮ ಬೆಸ್ಟ್ ಫ್ರೆಂಡ್. ನನಗೆ ಲವ್ವರ್ ಪ್ರೀತಿ ಸಿಕ್ಕಿಲ್ಲ ಅಂತ ಕೊರಗ್ತಾ ಇರೋರು ಇವತ್ತು ಎಷ್ಟೋ ಜನ ಇದ್ದಾರೆ. ನನಗೆ ಸಾಂತ್ವನ ಮಾಡಲಿಲ್ಲ, ನನ್ನ ಗಂಡ ನನಗೆ ಕೇರ್ ಮಾಡಲ್ಲ, ಪ್ರೀತಿ ಮಾಡ್ತಾ ಇರಲ್ಲ, ಸಮಾಧಾನ ಮಾಡಲ್ಲ. ಇದು ಎಷ್ಟೋ ಜನರ ಕೂಗು. ಆ್ಯಂಡ್ ಅವರ ರಿಲೇಷನ್ಶಿಪ್ಪಲ್ಲಿ ಆ ಕೊರತೆ ಕಾಣ್ತಿರುತ್ತೆ, ಅಳ್ತಾ ಇರ್ತಾರೆ. ಸೊ ಇಂಥ ವ್ಯಕ್ತಿಗಳಿಗೋಸ್ಕರ ಇವತ್ತಿನ ಟಾಪಿಕ್ ಇದು. ಯಾರೆಲ್ಲ ನೀವು ನನಗೆ ಗಂಡ ಪ್ರೀತಿ ಮಾಡ್ತಿಲ್ಲ, ಅಥವಾ ನನ್ನ ಹುಡುಗ ನನಗೆ ಪ್ರೀತಿ ಮಾಡ್ತಿಲ್ಲ, ಹೆಂಡತಿ ನನಗೆ ಪ್ರೀತಿ ಮಾಡ್ತಿಲ್ಲ, ಅಥವಾ ನನಗೆ ಯಾರೂ ಇಲ್ಲ ಅಂತ ಫೀಲ್ ಅನ್ನಿಸ್ತಾ ಇದೆ, ಒಬ್ಬಂಟಿ ಫೀಲ್ ಕಾಡ್ತಿದೆ ನನಗೆ ಅಂತ ಏನು ಅನ್ನಿಸ್ತಾ ಇದೆಯಲ್ಲ, ಸೊ ಅಂಥವ್ರಿಗೋಸ್ಕರ ವಿಡಿಯೋ ವಿಡಿಯೋ ಕೊನೆ ತನಕ ನೋಡಿ. ಓಕೆ, ಈ ಒಂದು ವಿಡಿಯೋ ಒಳಗಡೆ ನಿಮಗೊಂದು ಅರ್ಥ ಆಗತ್ತೆ. ಏನು ಅಂತ ಹೇಳಿದ್ರೆ, ಯಾರ್ಯಾರು ನಿಮಗೆ ಪ್ರೀತಿ ಮಾಡಬೇಕಿತ್ತು, ಯಾರ್ಯಾರು ನಿಮಗೆ ಧೈರ್ಯ ಕೊಡಬೇಕಿತ್ತು, ಆ ವ್ಯಕ್ತಿಗಳು ಧೈರ್ಯ ಕೊಡದೇ ಇದ್ದಾಗ ನಿಮ್ಮಲ್ಲಿ ನೀವು ಏನೇನು ಕಲಿಯೋಕ್ಕಾಗತ್ತೆ, ನಿಮಗೇನು ಸಿಗ್ ಏನು ಸಿಗುತ್ತಾ ಹೋಗುತ್ತೆ, ಆ ಒಂದು ರಿಯಲೈಸೇಷನ್ ಈ ವಿಡಿಯೋದಲ್ಲಿ ಸಿಗ್ತಾ ಹೋಗುತ್ತೆ. ಸ್ವಲ್ಪ ಡೆಪ್ತ್ ತಿಳಿತಾ ಹೋಗೋಣ. ಎಷ್ಟೋ ಜನ ಅದೊಂದು ಧೈರ್ಯ ಇದ್ದಿದ್ರೆ ಲೈಫ್ ಚೆನ್ನಾಗಿರ್ತಿತ್ತು ಸರ್ ಅಂತ ಅಂದ್ಕೊಳ್ತಿರ್ತಾರೆ. ಬಟ್ ಆ ಧೈರ್ಯ, ಆ ಪ್ರೀತಿ ಎಲ್ಲಿ ತನಕ, ಅದ್ರ ಬಗ್ಗೆನೇ ವಿಚಾರ ಮಾಡುವಂಥದ್ದು. ಈಗ ನಿಮಗೆ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಅಥವಾ ನೀವು ಯಾರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಆ ಪ್ರೀತಿ ಸಿಕ್ಕಿಲ್ಲ ಅಂದಾಗ ನಿಮಗೆ ಕಣ್ಣೀರು ಬರುತ್ತೆ, ನಿಜ. ಆದರೆ ಪಾಯಿಂಟ್, ಈಗ ನೀವು ಅಂತ ಬಂದಾಗ ನಿಮ್ಮ ಆತ್ಮ, ನಿಮ್ಮ ಯೋಚನೆ, ನಿಮ್ಮ ಬದುಕು, ನಿಮ್ಮ ಜೀವನ, ನಿಮ್ಮ ಆರೋಗ್ಯ, ಇದೆಲ್ಲ ನಿಮ್ಮದೇ, ಕರೆಕ್ಟ್? ಈಗ ನೀವು ಎಕ್ಸ್ಟರ್ನಲ್ ಹೊರಗಡೆ ಇರ್ತಕ್ಕಂಥ ವ್ಯಕ್ತಿಯಿಂದ ಏನು ಬಯಸ್ತಾ ಇದ್ದೀರಿ? ಒಂದು ಕೇರ್ ಮಾಡಲಿ, ನನ್ನ ಭಾವನೆಯೊಟ್ಟಿಗೆ ಅವರ ಭಾವನೆಗಳು ಬೆರೀಲಿ, ನನಗೊಂದು ಧೈರ್ಯ ತುಂಬಲಿ, ನಾನಿದ್ದೀನಿ ಅಂತ ಸಾಂತ್ವನ ಮಾಡಲಿ, ಒಂದು ಕಾಳಜಿ ಸಿಗಲಿ ಅಂತ ಇದನ್ನು ಬಯಸ್ತಾ ಇದ್ದೀರಿ, ಕರೆಕ್ಟ್? ಸಿಕ್ಕಿದ್ರೆ ಗುಡ್ ಆ್ಯಂಡ್ ವೆಲ್, ಒಳ್ಳೇದು ಅನ್ಕೊಳ್ಳೋಣ. ಸಿಗದೇ ಇದ್ದಾಗ ಕೊರಗ್ತಾ ಕೂತಿರ್ತೀರಲ್ಲ. ಈಗ ನಾನು ಸಿಕ್ಕಿರೋ ಪ್ರೀತಿ ಆಗಲಿ ಅಥವಾ ಸಿಗದೇ ಇರೋ ಪ್ರೀತಿ ಆಗಲಿ ಎರಡನ್ನೂ ಕಂಪ್ಯಾರಿಸನ್ ಮಾಡಿ ಮಾತಾಡ್ತೀನಿ. ಸರಿ, ಸಪೋಸ್ ಸಿಕ್ಕಿದ್ರೆ ಎಲ್ಲಿ ತನಕ ನನ್ನ ಪಾಯಿಂಟ್, ಎಲ್ಲಿ ತನಕ ಆ ಪ್ರೀತಿ? ನೀವು ಬದುಕಿರೋ ಗಂಟನಾ, ಅಥವಾ ನೀವು ಸಾವು ಬಂದ ಮೇಲೆ ನಮಗೆ ಚಿತೆಗೆ ತಗೊಂಡೋಗಿ ಹಾಕ್ತಾರಲ್ಲ, ಸುಡಬೇಕು ಅಂತ ಅಥವಾ ಹೂಳಬೇಕು ಅಂತ, ಅಲ್ಲಿ ತನಕನಾ? ಅದು ನಿಜಾನಾ? ಅಥವಾ ಸಿಕ್ಕದೆ ಹೋದರೆ ಇದು ನಿಜಾನಾ? ಈಗೇನು ಪ್ರೀತಿ ಸಿಕ್ಕಿಲ್ವಲ್ಲ ಅದು ನಿಜಾನಾ? ಅಥವಾ ಸಿಕ್ಕಿದ್ರೆ ಎಲ್ಲಿ ತನಕ ಆ ಪ್ರೀತಿ ನಮ್ಮ ಜೊತೆ ಬರುತ್ತೆ ಬರುತ್ತೆ ಹೇಳಿ? ಇಲ್ಲಿ ಅದಕ್ಕೆ ದೊಡ್ಡವರೊಂದು ಗಾ ಗಾದೆ ಮಾತನ್ನ ಮಾಡಿದ್ದಾರೆ. ಏನು? ಹುಟ್ಟಿದೀವಿ ಒಬ್ರೇನೆ, ಸಾಯೋದು ಕೂಡ ಒಬ್ರೇನೆ. ಯಾಕಿದು ಹುಟ್ಟಿದೀವಿ ಆ್ಯಂಡ್ ಸಾಯ್ತೀವಿ, ಇದ್ರ ಮಧ್ಯೆ ಈ ಬದುಕು ನಡೆದು ಹೋಗುತ್ತಲ್ಲ, ಕೆಲವೊಂದಿಷ್ಟು ಕನೆಕ್ಟ್ ಆಗುತ್ತೆ, ಇನ್ನು ಕೆಲವೊಂದಿಷ್ಟು ಕನೆಕ್ಟ್ ಆಗಲ್ಲ, ರೈಟ್? ಈಗ ನಿಮಗೆ ಹೊರಗಡೆ ಯಾರೋ ಪ್ರೀತಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹೊರಗಡೆಯಿಂದ ಯಾರೋ ಧೈರ್ಯ ತುಂಬ್ತಾ ಇದ್ದಾರೆ ಅಂದರೆ ಎಲ್ಲಿ ತನಕ? ನನ್ನ ಪಾಯಿಂಟ್, ಇಡೀ ಬೆಳಗ್ಗೆ ನೀವು ಎದ್ದಾಗಿಂದ ರಾತ್ರಿ ಮಲಗೋ ತನಕನೂ ನಿಮ್ಗೆ ಯಾರೋ ಸಾಂತ್ವನ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ, ಲವ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಮಲಗಿದ ಮೇಲೆ ತಾನೇ ನೀವು ಒಬ್ಬರು ಮಲಗಿ ಮಲಗಿದ ಮೇಲೆ ತಾನೇ ಒಬ್ಬಂಟಿಯಾಗಿ ಮಲಗ್ತೀರಿ.
ಅಥವಾ ಗಂಡ ಇದ್ದಾನೆ ತಪ್ಕೊಂಡೇ ಮಲ್ಗೋಕ್ಕಾಗತ್ತಾ? ಸಾರಿ, ನನ್ನ ವಿಚಾರ ಕೆಟ್ಟದಾಗಂತೂ ಇಲ್ಲ. ಸೊ ಇಲ್ಲಿ ಯಾವ ಪ್ರೀತಿ ಇದ್ರೂ ಕೂಡ ಹೊರಗಡೆಯಿಂದ ಸಿಗುವಂಥ ಪ್ರೀತಿ ಅದು ಕ್ಷಣಿಕ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪರ್ಮನೆಂಟ್ ಪ್ರೀತಿ ಅಲ್ಲ. ಪರ್ಮನೆಂಟ್ ಯಾವ್ದು? ಹಂಗಂದ್ಮೇಲೆ ಸರ್ ಈಗ ಯಾವ ಪ್ರೀತಿ ಪರ್ಮನೆಂಟ್ ಇಲ್ಲ? ನಿಮಗೆ ನಿಮ್ಮ ಪರ್ಮನೆಂಟ್ ಪ್ರೀತಿ ಅಂದರೆ ಅದು ನಿಮಗೆ ನೀವು ಪ್ರೀತಿ ಮಾಡ್ಕೊಳ್ಳೋದೇ ನಿಮ್ಮ ಪರ್ಮನೆಂಟ್ ಪ್ರೀತಿ. ಅದು ಹೇಗೆ ನೋಡಿ, ನಿಮ್ಮ ಜೀವ ಇರೋ ತನಕ ನಿಮಗೆ ಯಾರಾದರೂ best friend, best motivator, best ಸಾಂತ್ವನ ಹೇಳುವಂಥವ್ರು, ಬೆಸ್ಟ್ ಕೇರ್ ಮಾಡೋರು, ಲವ್ ಮಾಡೋರು, ಜೊತೆಗಿರೋರು ಅಂದರೆ ಅದು ನಿಮ್ಮ ಜೊತೆಗಿರುವಂಥ ನಿಮ್ಮ ಆತ್ಮ, ಅದುವೇ ನಿಮ್ಮ ಬೆಸ್ಟ್ ಫ್ರೆಂಡ್. ನಿಮ್ಮ ಯೋಚನೆನೇ ನಿಮ್ಮ ಬೆಸ್ಟ್ ಫ್ರೆಂಡ್. ಅದನ್ನು ಸರಿಪಡಿಸ್ಕೊಳ್ಳಿ. ಯಾರೋ ಹೊರಗಡೆ ಇರ್ತಕ್ಕಂಥ ವ್ಯಕ್ತಿಗಳು ನಿಮಗೆ ಯಾವಾಗ ಬೇಕಾದರೂ ಕೈ ಕೊಡ್ಬೋದು, ದೂರ ಹೋಗ್ಬೋದು, ಮೋಸ ಮಾಡಬಹುದು, ಬೆನ್ನಿಂದ ಚೂರಿ ಹಾಕ್ಬೋದು, ಏನೋ ಮಾಡ್ಬೋದು. ಆದರೆ ನಿಮಗೆ ನೀವು ಮಾಡ್ಕೊಳ್ಳೋಕ್ಕಾಗತ್ತಾ? ನೀವು ಚಿತೆ ಹೋಗೋ ತನಕನೂ ಕೂಡ ನಿಮ್ಮ ನಿಮ್ಮ ಜೊತೆ ನಿಮ್ಮ ಪ್ರೀತಿ ಇರುತ್ತೆ, ನಿಮ್ಮ ಜೊತೆ ನೀವಿರ್ತೀರಿ. ಅದರ್ವೈಸ್ ಹೊರಗಡೆ ಇರ್ತಕ್ಕಂಥದ್ದು ಯಾವುದೂ ನಿಮ್ಮ ಜೊತೆಗೆ ಬರಲ್ಲ. ಅವೆಲ್ಲ ಕ್ಷಣಿಕ. ಯಾವಾಗ ಅಲ್ಲಿ ನಿಮ್ಮಿಂದ ಮೈನಸ್ ದೂರ ಆಗುತ್ತೆ ಗೊತ್ತಿಲ್ಲ. ಅಂದಮೇಲೆ ಪ್ರೀತಿ ಸಿಕ್ಕಿಲ್ಲ ಅಂತ ಯಾಕೆ ನೀವು ಒದ್ದಾಡ್ತೀರಿ? ಕರೆಕ್ಟ್? ಇದು ಸ್ವಲ್ಪ ಯೋಚನೆ ಮಾಡಿ. ಯಾರೂ ಸಿಗದೇ ಇದ್ದಾಗ ಅವಶ್ಯಕತೆ ಬೇಡ. ನಿಮ್ಮ ಮೈಂಡ್ನ ಶಾರ್ಪ್ ಮಾಡ್ಕೊಳ್ಳಿ, ಥಾಟ್ ಪ್ರೊಸೆಸ್ನ ಶಾರ್ಪ್ ಮಾಡ್ಕೊಳ್ಳಿ. ಯಾವುದು ಶಾಶ್ವತ? ಈಗ ಎಲ್ಲೋ ಒಂದು ಕಡೆ ವಿಡಿಯೋ, ನನ್ನ ವಿಡಿಯೋ ನೋಡಿದಾಗ ನಿಮಗೆಲ್ಲೋ ಒಂದು ಕಡೆ ಮೋಟಿವೇಟ್ ಅನಿಸ್ಬೋದು, ರಿಯಾಲಿ ರಿಯಲೈಸೇಷನ್ ಅನಿಸ್ಬೋದು, ನೋಡಿದಾಗ ಅನ್ಸುತ್ತೆ. ಪ್ರತಿ ಕ್ಷಣನೂ ಕೂಡ ವಿಡಿಯೋ ನಿಮಗೆ ಹತ್ರ ಬಂದು ಪ್ರತಿ ಒಂದೊಂದು ಸೆಕೆಂಡು ಜೊತೆಗೆ ಬಂದು ನಾನಿದ್ದೀನಿ ಅಂತ ಅಥವಾ ನಾನು ಧೈರ್ಯ ಕೊಡೋಕ್ಕಾಗತ್ತಾ? ಅಥವಾ ನಿಮಗೆ ಧೈರ್ಯ ಕೊಡೋರು ಪ್ರತಿ ಕ್ಷಣನೂ ಕೂಡ ಜೊತೆಗಿರೋಕ್ಕೆ ಸಾಧ್ಯ ಇಲ್ಲ. ನೀವು ನಿಮ್ಮ ಜೊತೆಗೆ ನೀವು ಬದುಕ್ತಾ ಇದ್ದೀರಿ. ಫಸ್ಟ್ ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೊತೆಗೆ ನೀವು ಬದುಕ್ತಾ ಇದ್ದೀರ ಅಂದಮೇಲೆ ನಿಮ್ಮ ಪ್ರೀತಿನೇ ಗ್ರೇಟು, ನಿಮ್ಮ ಜೊತೆಗಿರುವಂಥ ನಿಮ್ಮ ನಿಮ್ಮ ಜೊತೆಗಿರುವಂಥ ನಿಮ್ಮ ಫ್ರೆಂಡ್ಶಿಪ್ಪೇ ಗ್ರೇಟು, ನಿಮ್ಮ ಜೊತೆಗೆ ನೀವು ಲವ್ ಮಾಡುವಂಥದ್ದೇ ಗ್ರೇಟ್. ಫಸ್ಟ್ ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಹೊರಗಡೆ ಕ್ಷಣಿಕ ಪ್ರೀತಿನೇ ನಿಜವಾದ ಪ್ರೀತಿ ಅಂದ್ಕೊಂಡು ಆ ಮುಟ್ಟಾಳ ಭ್ರಮೆಯಲ್ಲಿ ಬದುಕಿ ಜೀವನದಲ್ಲಿ ಏನೂ ಇಲ್ಲ ಅಂತ ಇರೋ ನೆಮ್ಮದಿನ ಕಳ್ಕೊಂಡು ಕೊರಗ್ತಾ ಕುತ್ಕೋಬೇಡಿ. ಇರೋದ್ರಲ್ಲಿ ನೆಮ್ಮದಿ ಕಾಣಬೇಕಂದ್ರೆ ಫಸ್ಟು ರಿಯಲೈಸೇಷನ್ಗೆ ಬನ್ನಿ. ಅರ್ಥ ಆದಾಗ ಮಾತ್ರ ನೆಮ್ಮದಿ ಸಿಗೋಕೆ ಸಾಧ್ಯ ನಮಗೆ. ಅರ್ಥನೇ ಆಗದೆ ಇದ್ದಾಗ, ಕನ್ಫ್ಯೂಷನಲ್ಲಿದ್ದಾಗ ನಿಮಗೆ ನೀವು ಕನ್ಫ್ಯೂಸ್ ಆಗಿಬಿಡ್ತೀರಿ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಇದು ಸತ್ಯನಾ ಅದು ಸತ್ಯನಾ, ಎಲ್ಲ ಕನ್ಫ್ಯೂಸ್. ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಮುಂದೆ ಬರದೇ ಇದ್ದಾಗ ಅರ್ಥ ಹೆಂಗಾಗತ್ತೆ ನಿಮಗೆ? ರೈಟ್? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೊರಗಡೆ ಸಿಗ್ತಕ್ಕಂಥ ಪ್ರೀತಿ ಆಗಲಿ ಅಥವಾ ಸಪೋಸ್ ನಿಮ್ಮ ಜೊತೆ ಸಿಕ್ಕಿದ್ರು ನಾನು ಹೇಳ್ತೀನಿ, ಎಲ್ಲಿ ತನಕ ಆ ಪ್ರೀತಿ? ಸ್ಟಿಲ್ ನೀವು ಒಂಟಿನೇ, ಎಲ್ಲೋ ನಿಮ್ಮ ಮಾರಲ್ ಆಗಿ ಇದ್ದೀನಿ ಅಂತ ಹೇಳ್ಬೋದು. ರಾತ್ರಿ ಮಲ್ಕೊಂಡಾಗ ನೀವು ಒಬ್ಬಂಟಿ ತಾನೇ ಮಲಗ್ ಮಲ್ಗೋಕೆ ಸಾಧ್ಯ? ಅಥವಾ ನೀವು ಜೊತೆ ಕಚ್ಕೊಂಡು ಮಲಗಿದ್ರು ಕೂಡ ನಿಮ್ಮ ಆತ್ಮ ನಿಮ್ಮ ಆತ್ಮದೊಟ್ಟಿಗೆ ನೀವು ತಾನೇ ಜಸ್ಟ್ ಒಂದು ಕನೆಕ್ಟಿವಿಟಿ ಇರ್ಬೋದು, ಬಿಟ್ರೆ ನಿಮ್ಮ ಆತ್ಮದೊಟ್ಟಿಗೆ ನೀವೇ ತಾನೇ ಮಲಗಬೇಕು, ನಿಮ್ಮ ಯೋಚನೆ ಒಟ್ಟಿಗೆ ನೀವೇ ತಾನೇ ಮಲಗಬೇಕು. ಅವ್ರ ಯೋಚನೆ ಬೇರೆ, ನಿಮ್ಮ ಯೋಚನೆ ಬೇರೆ. Yes or no? So ಅದಕ್ಕೇನೆ ಇಲ್ಲಿ ಕೊರಗೋ ಅವಶ್ಯಕತೆ ಇಲ್ಲ. ಯಾರೋ ಬಿಟ್ಟು ಹೋದಾಗ, ಯಾವುದೇ ಪ್ರೀತಿ ಸಿಗದೇ ಇದ್ದಾಗ, ಯಾರೋ ಧೈರ್ಯ ಕೊಡದೇ ಇದ್ದಾಗ, ಯಾರೋ ಸಾಂತ್ವನ ಮಾಡದೇ ಇದ್ದಾಗ ನಿಮಗೆ ನೀವು ಅರ್ಥ ಮಾಡ್ಕೊಂಡು ಬದುಕೋದನ್ನು ಕಲಿತಾಗ ಮಾತ್ರ ಈ ಬದುಕಲ್ಲಿ ನೀವು ಇರೋದರಲ್ಲಿ ತೃಪ್ತಿಯಾಗಿ ನೆಮ್ಮದಿಯಿಂದ ಬದುಕನ್ನು ಸಾಗಿಸ್ತಾ ಹೋಗ್ತೀರಿ. ಎಷ್ಟೋ ಜನ ಆ ತಪ್ಪನ್ನು ಮಾಡ ಆ ತಪ್ಪನ್ನು ಮಾಡಿಬಿಡ್ತಾರೆ. ಏನು, ಹೊರಗಡೆ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋದಾಗ, ಅಯ್ಯೋ ಸರ್ ನನ್ನ ಕೈಲಿ ಆಗ್ತಿಲ್ಲ ಸರ್, ನಿಮಗೆ ನೀವು ಅರ್ಥ ಮಾಡ್ಕೊಂಡಾಗ ನಿಮಗೆ ಅದು ಆಗಕ್ಕೆ ಸಾಧ್ಯ. ನಿಮಗೆ ನೀವೇ ಅರ್ಥ ಮಾಡ್ಕೊಳ್ತಿಲ್ಲ, ಅದುವೇ ಪರ್ಮನೆಂಟು ಅಂತ ಪರ್ಮನೆಂಟ್ ಮಾಡೋಕ್ಕೆ ಹೋಗ್ತಿದ್ರಿ, ಅದೆಲ್ಲಿಂದ ಪರ್ಮನೆಂಟ್ ಉಳಿಯೋಕ್ಕೆ ಸಾಧ್ಯ? ಇದನ್ನು ಫಸ್ಟ್ ಅರ್ಥ ಮಾಡ್ಕೊಂಡಾಗ ಮಾತ್ರ ನಿಮ್ಮ ಒಬ್ಬಂಟಿತನದಲ್ಲೂ ಕೂಡ ನೀವು ಖುಷಿಯಾಗಿರ್ಬೋದು, ಒಬ್ಬಂಟಿತನದಲ್ಲೂ ಕೂಡ ನಿಮ್ಮ ಬದುಕು ಶ್ರೇಷ್ಠ ಅಂತ ಅನಿಸ್ಬಹುದು, ರೈಟ್? ಅದಕ್ಕೆ ಈ ಒಬ್ಬಂಟಿತನನ ಶ್ರೇಷ್ಠ ಮಾಡ್ಕೊಳ್ಬೇಕಂದ್ರೆ ಫಸ್ಟು ಒಬ್ಬಂಟಿತನ ಏನು, ನೀವ್ಯಾರು, ಈ ಬದುಕೇನು, ಹೊರಗಡೆ ಬರುವಂಥ ವ್ಯಕ್ತಿಗಳೇನು, ಅವರೆಲ್ಲಿ ತನಕ ಇರ್ತಾರೆ ಜೊತೆಯಲ್ಲಿ, ಅವ್ರು ಶಾಶ್ವತನ ಅಥವಾ ನನಗೆ ನಾನು ಶಾಶ್ವತನ? ಇದನ್ನು ಕೇಳ್ಕೊಂಡಾಗ ನಿಮಗೆಲ್ಲ ಅರ್ಥಗಳು ಸಿಗೋ ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಎಲ್ಲ ನೊಂದ ಮನಸ್ಸುಗಳಿಗೋಸ್ಕರನೇ ಈ ವಿಡಿಯೋ ನಾನಿವತ್ತು ಮಾಡಿರುವಂಥದ್ದು. ನಿಮಗೆ ನಿಜವಾಗ್ಲೂ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ನಿಮ್ಮ ನೊಂದಿರ್ತಕ್ಕಂಥ ಮನಸ್ಸಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಇಂಥ ವಿಡಿಯೋಗಳಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಏಳು ಜನ್ಮದ ಪುಣ್ಯ ಸಿಗುತ್ತೆ. ಎಲ್ಲೋ ರೀಲ್ಸು ಮತ್ತು ಇಲ್ಲ, ಇದೆಲ್ಲ ಒಂದು ಕಡೆ ಅವರಿಗೆ ರಿಯಲೈಸೇಷನ್ ಅರ್ಥ ಮಾಡಿ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದೆ, ಬದುಕಲ್ಲಿ ಚೇಂಜ್ ಓವರ್ ತರ್ತಾ ಇದೆ video. Okay, I think I hope ಈ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.